ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ರಾಯರ ಕೃಪೆಯಿಂದ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ನಾನು ರಾಯರು ಎಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆಯುಸ್ಸು, ಆರೋಗ್ಯ, ಸಕಲ ಸಂಪತ್ತು ಕೊಟ್ಟು ಕಾಪಾಡಲಿ ಅಂತ ನಾನು ರಾಯರ ಹತ್ರ ಪ್ರಾರ್ಥನೆ ಮಾಡ್ತೀನಿ. ಇದು ಗುರುವಾರ ಬೆಳಗ್ಗೆ ನಾನು ಬ್ರಾಹ್ಮಿ ಮುಹೂರ್ತದಲ್ಲಿ 4:30ಗೆ ಪೂಜೆ ಮಾಡಿಕೊಂಡೆ. ನಾನು ತುಳಸಿ ಕಟ್ಟೆ ಹತ್ರ ದೀಪ ಹಚ್ಚಿದ್ದೀನಿ. ರಾಯರಿಗೆ ಪೂಜೆ ಮಾಡಬೇಕು ಅಂದರೆ ನೈಟೆಲ್ಲ ನನಗೆ ನಿದ್ದೆ ಇರೋದಿಲ್ಲ. ಹಾಗಾಗಿ 4:30ಗೆ ಪೂಜೆ ಮುಗಿಸ್ಕೊಂಡು 5 ಗಂಟೆಗೆ ನಾನು ಮಠಕ್ಕೆ ಬಂದೆ. ನಾನು ರಾಘವೇಂದ್ರ ಸ್ವಾಮಿ ಮಠಕ್ಕೆ ಬಂದೆ. ನಾನು ಅಪ್ಪನ ದರ್ಶನ ಮಾಡಬೇಕು ಅಂತ ನನಗೆ ರಾತ್ರಿ ಎಲ್ಲ ನನಗೆ ನಿದ್ದೆನೇ ಬಂದಿಲ್ಲ. ಆಲೇ 2 ವಾರ ಆಗಿತ್ತು. 2 ವಾರದಿಂದ ನಾನು ರಾಯರ ಮಠಕ್ಕೆ ಬಂದಿರಲಿಲ್ಲ. ಹಾಗಾಗಿ ಈ ವಾರ ಬಂದೆ. ನಾನು ಬಂದಾಗೆಲ್ಲ ಬೆಳಗಿನ ಜಾವ ಬಂದರೆ ನಾನು ತುಪ್ಪದ ದೀಪ ಬೆಳಗ್ತೀನಿ. ಸ್ವಲ್ಪ ಲೇಟ್ ಆಯಿತು ಅಂತಂದರೆ ಬೆಳಗೋದಿಲ್ಲ. ನಾವು ರಾಯರ ವಿಷಯದಲ್ಲಿ ಕೆಲವೊಂದು ತಪ್ಪುಗಳನ್ನ ಮಾಡ್ತೀವಿ. ಖಂಡಿತ ಯಾರೂ ಅಷ್ಟೇ, ನನಗೂ ಸೇರಿಸಿ ಹೇಳ್ತಾ ಇರೋದು, ನಾವು ಯಾರೂ ಅಷ್ಟೇ ರಾಯರ ವಿಷಯದಲ್ಲಿ ತಪ್ಪುಗಳನ್ನ ಮಾಡಬಾರ್ದು. ಏನೇನು ಅಂತ ನಾನು ಮುಂದೆ ಹೇಳ್ತಾ ಹೋಗ್ತೀನಿ. ನಾವು ರಾಯರ ಮಠಕ್ಕೆ ಹೋಗಬೇಕು ಅಂತ ನಾವು ಅಂದ್ಕೋತೀವಿ. ನಾವು ಈಗ ನೈಟ್ ಅಂದ್ಕೊಂಡೆ, ನಾನು ರಾಯರ ಮಠಕ್ಕೆ ಹೋಗಬೇಕು ಅಂತ ಅಂದ್ಕೊಂಡೆ. ಹೋಗಬೇಕು ಅಂತ ನಾನು ಅಂದ್ಕೊಂಡ್ರೆ ತಕ್ಷಣ ಹೊರಟು ಬಿಡಬೇಕು. ಆಗ ಅಂದ್ಕೊಂಡು ನಾವು ಲೇಟ್ ಮಾಡೋದಕ್ಕೆ ಹೋಗಬಾರ್ದು, ಹೋಗದೆ ಇರೋದಕ್ಕೂ ಸಹ ಹೋಗಬಾರ್ದು. ಯಾಕೆ ಅಂತಂದರೆ ರಾಯರ ಹತ್ರ ನಾವು ಹೇಳ್ಕೊಂಡಿರ್ತೀವಿ, ನಾಳೆ ಬರ್ತೀನಪ್ಪ, ನಿನ್ನ ದರ್ಶನ ಮಾಡ್ತೀನಿ, ರಾಯರ ಮಠಕ್ಕೆ ಬರ್ತೀನಿ ಅಂತ ನಾನು ಅಂದ್ಕೊಂಡ್ರೆ ಹೋಗಬೇಕು. ಇಲ್ಲ ಅಂತಂದರೆ ನಾನು ಬರಬೇಕು ಅಂತ ಅಂದ್ಕೊಂಡಿದ್ದೀನಿ ತಂದೆ, ನೀನು ಕರ್ಸ್ಕೋ ಅಪ್ಪ ಅಂತ ಇಲ್ಲ ಕೇಳ್ಕೋಬೇಕು. ನಾವು ಕೆಲವೊಂದು ತಪ್ಪುಗಳನ್ನ ಮಾಡ್ತೀವಿ. ದಯವಿಟ್ಟು ಯಾರೂ ಅಷ್ಟೇ ಆ ತಪ್ಪುಗಳನ್ನ ಮಾಡೋದಕ್ಕೆ ಹೋಗಬೇಡ್ರಿ. ನಾವು ಹೋಗಬೇಕು ಅಂತ ಅಂದ್ಕೊಂಡ್ವಿ ಅಂದರೆ ತಕ್ಷಣ ಹೊರಟ್ಬಿಡ್ಬೇಕು. ಸುಮ್ಮನೆ ಏನೋ ಕಾರಣಗಳಿಂದ ನಾವು ಅದನ್ನು ಹಿಂದಕ್ಕೆ ಹಾಕೋಕ್ಕೆ ಹೋಗಬಾರ್ದು. ಯಾಕೆ ಅಂತಂದರೆ ಒಬ್ಬ ತಾಯಿಗೆ ಒಬ್ಬ ಮಗು ಬರ್ತೀನಿ ಅಂತಂದರೆ, ನಾನು ನಾಳೆ ನಮ್ಮ ಮನೆಗೆ ಬರ್ತೀನಿ ಅಂತಂದರೆ ಆ ತಾಯಿ ಎಷ್ಟು ಆತುರದಿಂದ ಕಾಯ್ತಿರ್ತಾಳೆ ಅಲ್ಲ, ನನ್ನ ಮಗಳು ಬರ್ತಾಳೆ, ನನ್ನ ಮಗ ಬರ್ತಾನೆ ಅಂತ ಎಷ್ಟು ಆತುರದಿಂದ ಕಾಯ್ತಿರ್ತಾಳೆ. ಅದೇ ರೀತಿ ರಾಯರು ಸಹ ನನ್ನ ಭಕ್ತ ಬರ್ತಾನೆ, ನನ್ನ ಮಗಳು ನನ್ನ ಮಗ ಬರ್ತಾನೆ ಅಂತ ರಾಯರು ಸಹ ಆತುರದಿಂದ ಕಾಯ್ತಿರ್ತಾರೆ. ಯಾಕೆಂತಂದರೆ ನಮ್ಮ ಬಾಯಲ್ಲಿ ಅದೊಂದು ಮಾತು ಬರೋದಿಲ್ಲ. ನಾವು ರಾಯರ ಮಠಕ್ಕೆ ಬರ್ತೀವಿ ಅಂತ ಸಾಮಾನ್ಯವಾಗಿ ಬರೋದಿಲ್ಲ. ಆ ಥರ ಮಾತುಗಳೇನಾದರೂ ನಮ್ಮ ಬಾಯಿಂದ ಹೊರ ಬತ್ತು ಅಂತಂದರೆ, ರಾಯರ ಮಠಕ್ಕೆ ಬರ್ತೀನಪ್ಪ ಅಂತ ನಾನು ಅಂದ್ಕೊಂಡ್ರೆ ತಕ್ಷಣ ಹೊರಟ್ಬಿಡ್ಬೇಕು. ಯಾಕೆಂದರೆ ರಾಯರು ನಮ್ಮನ್ನು ನಿರೀಕ್ಷೆ ಮಾಡ್ತಿರ್ತಾರೆ. ನನ್ನ ಭಕ್ತ ಬರ್ತಾನೆ, ಅವನಿಗೆ ನಾನು ಏನೋ ಕೊಡೋ ಅಂಥದ್ದಿದೆ, ನನ್ನ ದರ್ಶನ ಮಾಡ್ಕೊಳ್ಳೋ ಅಂಥದ್ದಿದೆ ಅನ್ನೋದು ರಾಯರು ಕಾತುರದಿಂದ ಕಾಯ್ತಿರ್ತಾರೆ. ನಾವು ಹೋಗ್ತೀವಿ ಅಂದಮೇಲೆ ಹೊರಟು ಬಿಡಬೇಕು ನಾವು. ಇಲ್ಲ ಅಂತಂದರೆ ಹೋಗೋ ಟೈಮಲ್ಲಿ ಹೊರಡಬೇಕು ನಾವು ಅಷ್ಟೇ. ಮುಂಚಿತವಾಗಿ ನಾನು ಹೋಗ್ತೀನಿ ಅಂತ ಬೇರೆ ಯಾರ ಕೈಲೂ ಹೇಳೋದಕ್ಕೆ ಹೋಗ್ಬಾರ್ದು. ನಾವು ಅಷ್ಟೇ ಹೋಗ್ತೀನಿ ಅಂತ ಬಾಯಿ ತಪ್ಪಿ ಅನ್ನೋದಕ್ಕೂ ಸಹ ಹೋಗ್ಬಾರ್ದು. ಇದೊಂದು ತಪ್ಪಿದು, ಇದು ದೊಡ್ಡ ತಪ್ಪಿದು. ಏಕೆಂದರೆ ರಾಯರು ನಮಗೋಸ್ಕರ ಕಾಯ್ತಿರ್ತಾರೆ. ನನ್ನ ಮಗು ಬರ್ತಿದೆ, ದರ್ಶನ ಮಾಡೋದಕ್ಕೆ ನನ್ನ ಮಕ್ಕಳು ಬರ್ತಿದ್ದಾರೆ ಅಂತ ರಾಯರು ಕಾಯ್ತಿದ್ದಾರೆ. ಏಕೆ ಅಂತಂದರೆ ಆ ಥರ ಮಾತು ಸುಮ್ಮನೆ ನಮ್ಮ ಬಾಯಲ್ಲಿ ಬರೋದಿಲ್ಲ. ಕೆಲವೊಂದು ಸತಿ ಆ ಥರ ಬರುತ್ತೆ. ಏಕೆ ಅಂತಂದರೆ ನಮಗೆ ರಾಯರು ಏನೋ ಒಳ್ಳೇದು ಮಾಡೋಕ್ಕೆ ಅಂತ ಕಾಯ್ತಿರ್ತಾರೆ, ಇಲ್ಲ ನಮಗೇನೋ ಒಂದು ಕೆಟ್ಟದಾಗೋ ಅಂಥ ಸೂಚನೆಗಳಿರುತ್ತೆ. ಹಾಗಾಗಿ ರಾಯರು ಬಾಯಿಂದ ಹೇಳಿಸ್ತಾರೆ ಅದನ್ನು, ನಾನು ನಿನ್ನ ಮಠಕ್ಕೆ ಬರ್ತೀನಿ ಅಂತ. ಹೋಗ್ತೀನಿ ಅಂದಮೇಲೆ ತಕ್ಷಣ ಹೊರ್ಟ್ಬಿಡ್ಬೇಕು, ನಾವು ಲೇಟ್ ಮಾಡಬಾರ್ದು. ಯಾರೋ ಬರಲಿಲ್ಲ, ಏನೋ ಸಮಸ್ಯೆ ಆಯಿತು, ಸಮಸ್ಯೆ ಆಗುತ್ತೆ, ಕೆಲವೊಂದು ಸಮಸ್ಯೆ ಆಗುತ್ತೆ, ಅಂಟು ಮುಂಟಾಗುತ್ತೆ, ಸೂತ್ಕಗಳಾಗುತ್ತೆ. ಅಂಥ ಟೈಮಲ್ಲಿ ಹೋಗೋದು ಬೇಡ. ಅಂಥ ಟೈಮಲ್ಲಿ ರಾಯರಿಗೂ ಸಹ ಗೊತ್ತಾಗುತ್ತೆ, ನನ್ನ ಭಕ್ತಂಗೆ ತೊಂದರೆ ಆಗಿದೆ ಅದಕ್ಕೆ ಬಂದಿಲ್ಲ ಅಂತ. ಆ ಥರದ್ಕೆಲ್ಲ ರಾಯರು ಕೋಪ ಮಾಡ್ಕೊಳ್ಳೋದಿಲ್ಲ. ನಾವು ಸುಮ್ಮ ಸುಮ್ಮನೆ ಕಾರಣಗಳಿಂದ ಹೋಗ್ತೀವಿ ಅಂತೀವಿ, ಸುಮ್ಮ ಸುಮ್ಮನೆ ಮನೇಲಿ ಉಳ್ಕೋತೀವಿ, ಇಲ್ಲ ಯಾರನ್ನೋ ವೆಯ್ಟ್ ಮಾಡ್ತಿರ್ತೀವಿ, ಅವ್ರು ಇಲ್ಲ ಈ ವಾರ ಬೇಡ ಬರೋ ವಾರ ಹೋಗೋಣ ಅಂತಾರೆ. ಅವ್ರಿಗೋಸ್ಕರ ಕಾಯ್ದಿದ್ದು ನಾವು ಹೋಗ್ದಿರ ಡಿಲೇ ಮಾಡೋದು ರಾಯರಿಗೆ ಕೋಪ ಬರುತ್ತೆ. ದಯವಿಟ್ಟು ರಾಯರು ಮನಸ್ಸು ಮಗು ಥರ, ಆ ಮಗು ಥರ ಮನಸ್ಸು ಕೋಪ ಮಾಡಿಕೊಂಡ್ರೆ ನಮಗೆ ಅಲ್ವಾ ತೊಂದರೆ ಆಗೋದು, ನಮಗೆ ತಾನೇ ಕಷ್ಟ ಆಗೋದು. ರಾಯರು ನಮಗೋಸ್ಕರ ನಿರೀಕ್ಷೆ ಮಾಡ್ತಿರ್ತಾರೆ. ಅದಕ್ಕೆ ಹೇಳೋದು, ನೀವು ಅಪ್ಪಿ ತಪ್ಪಿನೂ ಬಾಯಿ ತಪ್ಪಿನೂ ಸಹ ನಾನು ಬರ್ತೀನಿ ಅಂತ ಮುಂಚಿತವಾಗಿ ಹೇಳೋಕೆ ಹೋಗಬೇಡಿ. ನೀವು ಹೋಗ್ಬೇಕಾ ತಕ್ಷಣ ಹೊರಟ್ಬಿಡಿ. ನೀವು ಸಮಸ್ಯೆ ಆಯಿತಾ, ಏನೋ ತೊಂದರೆ ಆಯಿತಾ, ಬೇಡ, ರಾಯರಿಗೂ ಸಹ ಗೊತ್ತಾಗುತ್ತೆ ಅದೆಲ್ಲ. ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡಿ, ರಾಯರ ಹತ್ರ ನಿಮ್ಮ ಕಷ್ಟನೆಲ್ಲ ಹೇಳ್ಕೊಳ್ಳಿ. ರಾಯರು ಏನೋ ಒಂದು ನಿರೀಕ್ಷೆಲಿರ್ತಾರೆ, ನನ್ನ ಭಕ್ತ ಬರ್ತಾನೆ, ನಾನು ಅವ್ನಿಗೇನೋ ಕೊಡೋವಂಥದ್ದಿದೆ, ಇಲ್ಲ ಅವನಿಗೆ ತೊಂದರೆ ಆಗೋವಂಥದ್ದಿದೆ, ಅದಕ್ಕೇ ನಾನು ಬರ್ತಿದ್ದಾನೆ, ಅವನ ಸಮಸ್ಯೆನೆಲ್ಲ ನಾನು ದೂರ ಮಾಡಬೇಕು, ನನ್ನ ಹತ್ರ ಏನೋ ನಿರೀಕ್ಷೆ ಇಟ್ಕೊಂಡು ಬರ್ತಿದ್ದಾನೆ ಅವನು ಅಂತ ರಾಯರು ಆತುರದಿಂದ ಕಾಯ್ತಿರ್ತಾರೆ. ನಾವು ಯಾವತ್ತೂ ಅಷ್ಟೇ ರಾಯರಿಗೆ ಕೋಪ ಬರೋ ಥರ ನಾವು ಮಾಡ್ಕೊಳ್ಳೋದಿಕ್ಕೆ ಹೋಗ್ಬಾರ್ದು. ನಾವು ರಾಯರು ಬೆಳಗಿನ ಜಾವ 3 ಗಂಟೆಗೆ ಎದ್ದು ತುಂಗಭದ್ರಾ ನದೀಲಿ ಸ್ನಾನ ಮಾಡಿ ಅವರು ಪೂಜೆ ಮಾಡೋವಂಥದ್ದು, ಅವರು ಆರಾಧಿಸೋ ದೇವ್ರುಗಳನ್ನೆಲ್ಲ ಪೂಜೆ ಮಾಡಿ ನಂತರ ನಮಗೆ ದರ್ಶನ ಕೊಡ್ತಾರೆ. ಶ್ರೀಹರಿನ ಪೂಜಿಸ್ತಾ ರಾಯರು ಕೇಳ್ತಾರೆ, ನನ್ನ ಭಕ್ತ ತುಂಬ ಕಷ್ಟದಲ್ಲಿದ್ದಾನೆ, ನನ್ನ ಮುಂದೆ ಕುತ್ಕೊಂಡು ಕಣ್ಣೀರು ಹಾಕ್ತಾನೆ, ಅವನಿಗೆ ಕಷ್ಟ ಪಡ್ತಾ ಇರೋದನ್ನ ನನ್ನ ಕೈಲಿ ನೋಡೋಕ್ಕಾಗಲ್ಲ, ಅಪ್ಪ ಶ್ರೀಹರಿ ಶ್ರೀಮನ್ ನಾರಾಯಣ ಅವ್ರ ಕಷ್ಟನೆಲ್ಲ ದೂರ ಮಾಡು ನೀನು ಅಂತ ನಮ್ಮ ಬಗ್ಗೆ ಪ್ರಾರ್ಥನೆ ಮಾಡ್ತಾರೆ ರಾಯರು. ಏಕೆ ಅಂತಂದರೆ ನಮ್ಮನೆಗಳ ಸಮಸ್ಯೆಗಳಿಂದ, ನಾವು ಪಡೋ ಕಷ್ಟಗಳಿಂದ ನಾವು ರಾಯರ ಮುಂದೆ ಕುತ್ಕೊಂಡು ಕಣ್ಣು ತುಂಬಿಕೊಂಡು ಅಳ್ತೀವಿ. ನಾವು ನಮ್ಮ ಕಷ್ಟನೆಲ್ಲ ರಾಯರ ಹತ್ರ ಹೇಳ್ಕೊತೀವಲ್ಲ, ಅದನ್ನು ರಾಯರು ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಬೇಕಾದ್ರೆ ಶ್ರೀಹರಿ ಪಾದಕ್ಕೆ ಒಂದು ಹೂ ಇಟ್ಟು ಕೇಳ್ಕೊತಾರೆ, ನನ್ನ ಭಕ್ತ ತುಂಬ ಕಷ್ಟದಲ್ಲಿದ್ದಾರೆ, ನನ್ನ ಮಗು ಕಷ್ಟದಲ್ಲಿದೆ, ನನ್ನ ಮಗು ಕಷ್ಟನೆಲ್ಲ ನೀನು ದೂರ ಮಾಡಬೇಕು, ನೀನು ಅದಕ್ಕೆ ಪ್ರಚೋದನೆ ಮಾಡಬೇಕು ಅಂತ ರಾಯರು ಶ್ರೀಹರಿ ಹತ್ರ ಕೇಳ್ಕೊತಾರೆ. 330 ಕೋಟಿ ದೇವಾನ್ ದೇವತೆಗಳ ಹತ್ರ ರಾಯರು ಕೇಳ್ಕೊತಾರೆ, ನಮ್ಮ ಪರ ಕೇಳ್ಕೊತಾರೆ. ಅವ್ರಿಗೋಸ್ಕರ ಅವ್ರು ಏನೂ ಕೇಳೋದಿಲ್ಲ, ನನಗೆ ಅದು ಬೇಕು ಇದು ಬೇಕು ಅಂತ ರಾಯರು ಯಾವತ್ತೂ ಅಪೇಕ್ಷೆ ಪಟ್ಟವರೇ ಅಲ್ಲ. ಅವರು ಎಲ್ಲನೂ ತ್ಯಾಗಮಯಿ ರಾಯರು, ಬೇರೆಯವ್ರಿಗೋಸ್ಕರ ಅಂತಲೇ ಬದುಕಿದ್ರು, ಬೇರೆಯವ್ರಿಗೆ ಒಳ್ಳೇದಾಗಲಿ ಅಂತಲೇ ಅವರು ಬೃಂದಾವನ ಪ್ರವೇಶ ಮಾಡಿದಂಥದ್ದು ರಾಯರು. ಹಂಗಾಗಿ ರಾಯರು ಮನಸ್ಸಿಗೆ ನೋವಾಗೋ ಥರ ಯಾವತ್ತೂ ಅಷ್ಟೇ ನಾವು ಮಾಡೋಕ್ಕೆ ಹೋಗ್ಬಾರ್ದು. ಈಗ ನಾವು ಕಷ್ಟ ಅಂತ ಈಗ ನಾನು ಪೂಜೆ ಮಾಡಿದೆ, ಬೆಳಗಿನ ಜಾವ ನಾನು 2 ಗಂಟೆಗೆ ಎದ್ದೆ, ಇಷ್ಟೆಲ್ಲ ಪೂಜೆ ಮಾಡಿದೆ, ರಾಯರ ಮುಂದೆ 10 ನಿಮಿಷ ನಾನು ಕಣ್ಣೀರು ಹಾಕ್ಕೊಂಡು ನನ್ನ ಕಷ್ಟನೆಲ್ಲ ನಾನು ಹೇಳ್ಕೊಂಡೆ. ರಾಯಪ್ಪ, ನನ್ನ ಕಷ್ಟನೆಲ್ಲ ದೂರ ಮಾಡು, ನನಗೆ ನೆಮ್ಮದಿ ಕೊಡು, ಸುಖ ಶಾಂತಿ ಕೊಡು, ನಾನು ಓದ್ತೋ ಬಂತವ ನನ್ನ ಜೊತೇಲಿರೋಪ್ಪ ಅಂತ ನಾನು ಕೇಳಿಕೊಂಡ್ರೆ ರಾಯರು ಅದನ್ನು ತಗೊಂಡೋಗಿ ಶ್ರೀಹರಿ ಪಾದಕ್ಕಿಡ್ತಾರೆ. ನನ್ನ ಮಕ್ಕಳು ತುಂಬ ಕಷ್ಟಪಡ್ತಿದ್ದಾರೆ, ನನ್ನಿಂದ ನೋಡೋಕ್ಕಾಗಲ್ಲಪ್ಪ, ನನ್ನ ಮಕ್ಕಳು ಕಷ್ಟನೆಲ್ಲ ನೀನು ದೂರ ಮಾಡಬೇಕು ಅಂತ ಒಂದು ಶಕ್ತಿ ನೀನು ಆಗಬೇಕು ಭಗವಂತ ಅಂತ ಶ್ರೀಹರಿ ಹತ್ರ ಕೇಳ್ಕೊತಾರೆ. ನನ್ನ ನಂಬಿ ಬರ್ತಾರಲ್ಲ ಅವರು, ಅವ್ರಿಗೆ ನಾನು ಅವ್ರಿಗೆ ಒಳ್ಳೇದನ್ನು ಮಾಡಬೇಕು, ನನ್ನ ಮಕ್ಕಳು ಚೆನ್ನಾಗಿರಬೇಕು, ನನ್ನ ಮಕ್ಕಳು ಯಾವತ್ತೂ ಅಷ್ಟೇ ಕಣ್ಣೀರು ಹಾಕ್ಬಾರ್ದು, ನನ್ನ ಮಕ್ಕಳು ಉಪವಾಸ ಇರಬಾರ್ದು, ನನ್ನ ಮಕ್ಕಳು ಹೊಟ್ಟೆ ತುಂಬ ತಿನ್ನಬೇಕು ಅಂತ ರಾಯರು ಆಸೆ ಪಡ್ತಾರೆ. ಯಾಕೆಂದರೆ ರಾಯರು ಇದ್ದಿದ್ದು ಸ್ಥಿತಿ, ಅವರು ಪಟ್ಟ ಕಷ್ಟ ಅಷ್ಟಿಷ್ಟಲ್ಲ. ಏಕೆಂತಂದರೆ ಅವ್ರಿಗಾದ ಅವಮಾನ, ಜನಗಳಿಂದ ಆದಂಥ ಅವಮಾನ, ಅದನ್ನೆಲ್ಲ ಅವರು ಸಹಿಸ್ಕೊಂಡು, ಅದನ್ನೆಲ್ಲ ಅವರು ಹೊಟ್ಟೆಗೆ ಹಾಕ್ಕೊಂಡು, ನನ್ನ ಕಷ್ಟ ನನ್ನ ಮಕ್ಳಿಗೆ ಬರಬಾರ್ದು ಅನ್ನೋದಕ್ಕೋಸ್ಕರ ಅವರು ಬೃಂದಾವನ ಪ್ರವೇಶ ಮಾಡಿದ್ದು. ಅಲ್ಲಿರೋ ಜನ ಎಲ್ಲ ಕೇಳ್ತಾರೆ, ರಾಯರೇ ನಮ್ಮನ್ನು ಬಿಟ್ಟು ಹೋಗ್ತಾ ಇದ್ದೀರಾ, ನಮ್ಮನ್ನು ಬಿಟ್ಟು ಹೋಗ್ತೀರಾ, ಬಿಟ್ಟು ಹೋಗಬೇಡಿ ಅಂತ. ನಾನೆಲ್ಲಿ ಹೋಗ್ತೀನಿ, ನಾನೆಲ್ಲೂ ಹೋಗಲ್ಲ, ನಿಮ್ಮ ಜೊತೆಯಲ್ಲೇ ಇರ್ತೀನಿ ನಾನು. ನೀವು ರಾಯರೇ ಅಂತ ಕೂಗಿದ್ರೆ ನಿಮ್ಮ ಎದುರಿಗೆ ನಾನು ಬರ್ತೀನಿ, ನಾನು ನಿಮ್ಮ ಕಷ್ಟನೆಲ್ಲ ದೂರ ಮಾಡ್ತೀನಿ. ನಾನು ಬೃಂದಾವನದಲ್ಲಿ 700 ವರ್ಷ ನಾನು ಜೀವಂತವಾಗಿರ್ತೀನಿ, ನಿಮ್ಮ ಕಷ್ಟನೆಲ್ಲ ನಾನು ದೂರ ಮಾಡ್ತೀನಿ, ನಾನೆಲ್ಲೂ ಹೋಗಲ್ಲ, ನಿಮ್ಮ ಮನಸ್ಸಲ್ಲಿ ನಾನು ಇರ್ತೀನಿ. ನಾನು ನೀವು ಕರೆದಾಗ, ನೀವು ಕಷ್ಟ ಅಂತ ಅಂದಾಗ ನಿಮ್ಮ ಕಷ್ಟಕ್ಕೆ ನಾನು ಹೆಗ್ಲು ಕೊಡ್ತೀನಿ ಅಂತ ರಾಯರು ಬೃಂದಾವನ ಪ್ರವೇಶ ಮಾಡಿದ್ದಂಥದ್ದು. ಇನ್ನು ಕೆಲವರು ಕೆಲವು ತಪ್ಪುಗಳು ಮಾಡ್ತಾರೆ. ಏನಪ್ಪ ಅಂತಂದರೆ, ಈಗ ಒಂದು ಸಂಕಲ್ಪ ಪೂಜೆ ಅಂತ ಮಾಡ್ತಾ ಇರ್ತೀವಿ, ಆ ಥರ ಇರಬೇಕಾದ್ರೆ ಒಂದು ವ್ರತ ಅನ್ನೋದು ಮಾಡ್ತಾ ಇರ್ತೀವಿ ನಾವು. ಮನೆಯಲ್ಲಿ ನಾನ್ ವೆಜ್ ಮಾಡೋವಂಥದ್ದು ಇದನ್ನೆಲ್ಲ ಮಾಡ್ತಾರೆ. ನೀವು ಸಂಕಲ್ಪ ಪೂಜೆ ಮಾಡ್ತಾ ಇದ್ದೀರಾ ಅಂತಂದರೆ ಖಂಡಿತ ನಾನ್ ವೆಜ್ ಎಲ್ಲ ತಿನ್ನೋ ಹಾಗಿಲ್ಲ, ಬ್ರಹ್ಮಚರ್ಯನ ಪಾಲಿಸಲೇಬೇಕಾಗುತ್ತೆ. ಕೆಲವರು ಇರೋದಿಲ್ಲ, ನಾನ್ ವೆಜ್ ನಾವು ತಿನ್ನಲೇಬೇಕು ಅಂತಾರೆ. ಕೆಲವರು ಮನೇಲಿ ಹೆಂಗಸ್ರುಗಳು ಮಾಡ್ತಾ ಇರ್ತಾರೆ, ಒಂದು ವ್ರತ ಅನ್ನೋದನ್ನು ನೇಮ ನೀತಿಯಿಂದ ಮಾಡ್ತಿರ್ತಾರೆ. ಕೆಲವರು ಗಂಡಸ್ರುಗಳು ನಾನ್ ವೆಜ್ ತಿನ್ಕೊಂಡು ಮನೆಗೆ ಬಂದುಬಿಡ್ತಾರೆ, ಇಲ್ಲ ಒಂದು ನಾನ್ ವೆಜ್ಜೇ ತೊಗೊಂಡು ಬಂದುಬಿಡ್ತಾರೆ. ಇದೆಲ್ಲ ರಾಯರಿಗೆ ಕೋಪ ಬರುತ್ತೆ.
ನೀವು ಇಲ್ಲ ಆ ಥರ ಮಾಡೋಕ್ಕಾಗಲ್ಲ, ನಾವು ಪಾಲ್ಸೋಕ್ಕಾಗಲ್ಲ ಅಂದರೆ ನೀವು ರಾಯರಿಗೆ ವ್ರತ ಅನ್ನೋದು ಮಾಡೋಕ್ಕೆ ಹೋಗಬೇಡಿ. ಮನಸ್ಸಿನಲ್ಲೇ ನೀವು ರಾಯರನ್ನ ಆರಾಧಿಸಿ. ಆ ಥರ ಎಲ್ಲ ಮಾಡಿದ್ರೆ ರಾಯರಿಗೆ ಕೋಪ ಬರುತ್ತೆ. ನಾನು ಅದಕ್ಕೆ ಹೇಳೋದು, ರಾಯರ ವಿಷಯದಲ್ಲಿ ಕೆಲವೊಂದು ತಪ್ಪುಗಳಿರುತ್ತೆ. ಆ ತಪ್ಪುಗಳನ್ನ ನಾನು ಮಾಡಿರ್ತೀನಿ. ನನಗದು ಅರಿವು ಕೂಡ ಆಗಿರುತ್ತೆ. ನಾನೇನು ತಪ್ಪು ಮಾಡಿದೆ ಅನ್ನೋದು ಅರಿವು ಸಹ ಆಗಿರುತ್ತೆ. ನಾನು ಅದನ್ನು ತಿದ್ದುಕೊಂಡು ನಾನು ನಡೀತೀನಿ. ನಾನು ಮನುಷ್ಯರು ಅಂದಮೇಲೆ ತಪ್ಪು ಮಾಡೇ ಮಾಡ್ತೀವಲ್ವ, ಯಾರೂ ತಪ್ಪು ಮಾಡ್ದಂಗೆ ಇರೋದಿಲ್ಲ, ಎಲ್ಲರೂ ಸಹ ತಪ್ಪು ಮಾಡೇ ಮಾಡ್ತೀವಿ. ಆದರೆ ಆ ತಪ್ಪು ಒಂದು ಸತಿ ಆದರೆ ಪರವಾಗಿಲ್ಲ, ರಾಯರು ಕ್ಷಮಿಸ್ತಾರೆ. ಪದೇ ಪದೇ ಅದೇ ಥರ ತಪ್ಪು ಮಾಡ್ತಿದ್ರೆ ರಾಯರು ಕ್ಷಮಿಸೋದಿಲ್ಲ, ರಾಯರು ಕೋಪ ಮಾಡ್ಕೋತಾರೆ. ಇವಾಗಿರೋ ಅಂಥ ಕಷ್ಟಗಳ ಜೊತೆಗೆ ಇನ್ನೂ ಅಷ್ಟು ಕಷ್ಟ ನಾವು ಹೊತ್ಕೋಬೇಕಾಗುತ್ತೆ. ಅದಕ್ಕೆ ಹೇಳೋದು, ದಯವಿಟ್ಟು ಯಾರು ಅಷ್ಟೇ ರಾಯರ ಮಠಕ್ಕೆ ನಾನು ಮುಂಚಿತವಾಗಲೇ ಬರ್ತೀನಿ ಅಂತ ದಯವಿಟ್ಟು ಯಾರೂ ಅಂದ್ಕೋಬೇಡಿ. ರಾಯರು ಫೋಟೋ ಇದೆ, ನೀವು ರಾಯರು ಪೂಜೆ ಮಾಡ್ತಾಯಿದ್ದೀರಾ ಅಂದರೆ ಗುರುವಾರ ಖಂಡಿತ ನಾನ್ ವೆಜ್ ಎಲ್ಲ ತಿನ್ನೋದಕ್ಕೆ ಹೋಗಬೇಡಿ. ಮತ್ತು ಒಬ್ರಿಗೆ ಕೊಟ್ಟು ಮಾತು, ಈಗ ಒಬ್ರಿಗೆ ಏನೋ ಒಂದು ಹೇಳಿರ್ತೀರ ಕೊಡ್ತೀನಿ ಅಂತ, ಅವರು ನಿಮ್ಮನ್ನೇ ನಿರೀಕ್ಷೆಯಲ್ಲಿರ್ತಾರೆ. ಅವ್ರು ಕೊಡ್ತಾರೆ, ನನ್ನ ಕಷ್ಟ ದೂರ ಆಗುತ್ತೆ ಅಂತ. ನೀವು ಕಡೆ ಟೈಮಲ್ಲಿ ನೀವು ಇಲ್ಲ ಕೊಡೋಕ್ಕಾಗೋದಿಲ್ಲ ಅಂತೀರ, ಅವ್ರಿಗೆ ನಿರಾಸೆ ಆಗುತ್ತೆ. ಆ ಥರ ಮಾಡಿದ್ರು ಅಷ್ಟೇ ದೇವರು ನೋಡ್ತಾ ಇರ್ತಾರೆ, ಕೊಟ್ಟು ಮಾತು ಇವ್ರು ತಪ್ಪಿದ್ರಲ್ಲ ಅಂದ್ಬಿಟ್ಟು. ಈ ಥರ ಒಂದು ಇಲ್ಲ ಸಹಾಯ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಡಿ ಅವ್ರಿಗೆ, ನಾನು ಕೊಡೋದೇ ಇಲ್ಲ ಅಂತ ಕಂಡೀಷನ್ನಾಗಿ ಹೇಳ್ಬಿಡಿ. ಕೊಡ್ತೀನಿ ಅಂದ್ಬಿಟ್ಟು ಅವ್ರನ್ನ ಸತಾಯಿಸಿ ಸತಾಯಿಸಿ ನೀವು ಕಡೆ ಟೈಮಲ್ಲಿ ನೀವು ಕೊಡದೇ ಇದ್ದರೆ ರಾಯರು ಕೋಪ ಮಾಡ್ಕೋತಾರೆ. ಅದಕ್ಕೆ ಹೇಳೋದು, ನೀವು ಹೋಗ್ತೀರಾ ರಾಯರ ಮಠಕ್ಕೆ, ತಕ್ಷಣ ಹೊರಟುಬಿಡಿ. ನೀವು ತಕ್ಷಣ ಹೊರಡಿ, ನೀವು ಮುಂಚಿತವಾಗಲೇ ಹೇಳೋಕೆ ಹೋಗಬೇಡಿ. ನಾನು ನೈಟ್ ಅಂದ್ಕೊಂಡೆ, ನಾನು ರಾಯರ ಮಠಕ್ಕೆ ಹೋಗಬೇಕು ಅಂತ ಅಂದ್ಕೊಂಡೆ. ನಾನು ಬೆಳಗ್ಗೆ ಏನೋ ಸಮಸ್ಯೆಯಿಂದ ನಮ್ಮ ಮನೇಲಿ ಬೇಡ, ಈ ವಾರ ಬೇಡ, ಇನ್ನೊಂದು ವಾರ ಹೋಗೋಣ ಅಂದರು. ಇಲ್ಲ ಇಲ್ಲ, ನಾನು ಬರ್ತೀನಿ ಅಂತ ನಾನು ಅಪ್ಪಂಗೆ ಹೇಳ್ಬಿಟ್ಟಿದ್ದೀನಿ. ಯಾಕೆ ಅಂತಂದರೆ ನಾನು 2 ವಾರ ಹೋಗಿಲ್ಲ, ತಿಂಗಳಲ್ಲಿ 2 ವಾರ 3 ವಾರ ಹೋಗಲೇಬೇಕು. ನನಗಿಲ್ಲ ಅಂದರೆ ಸಮಾಧಾನ ಆಗೋದಿಲ್ಲ. ರಾಯರು ನನ್ನ ಬಾಯಲ್ಲಿ ಹೇಳ್ಸಿದ್ದಾರೆ, ಹೋಗಲೇಬೇಕು ಅಂತಂದೆ. ಸರಿ ಆಯಿತು ಅಂತ ಅಂದ್ಬಿಟ್ಟು ನಮ್ಮ ಮನೇಲಿರೋ ಅಷ್ಟು ಜನನೂ ಹೋಗ್ತೀವಿ. ಮಠಕ್ಕೆ ಹೋಗ್ತೀವಿ ಅಂದರೆ ನಮ್ಮ ಮನೇಲಿ ಎಷ್ಟು ಜನ ಇದ್ದೀವೋ ಅಷ್ಟು ಜನನೂ ಹೋಗ್ತೀವಿ. ನನ್ನ ಅಪ್ಪನಿಗೆ ತುಪ್ಪ ದೀಪ ಬೆಳಗಿ ನಾನು ನಮ್ಮ ಅಪ್ಪನಿಗೆ ಪ್ರದಕ್ಷಿಣೆ ಹಾಕಿ ಅಲ್ಲಿ ಕೊಡೋ ಮಂತ್ರಾಕ್ಷತೆನ ತಗೊಂಡು ನಾನು ಬರ್ತೀನಿ. ನಾನು ಮಠಕ್ಕೆ ಹೋಗಿ ನನ್ನ ಅಪ್ಪನ್ನ ದರ್ಶನ ಮಾಡಿಕೊಂಡು ಬಂದರೆ ನನಗೇನೋ ಒಂಥರ ಸಮಾಧಾನ. ಹೋಗ್ತೀವಿ ಅಂತ ನಮ್ಮ ಬಾಯಲ್ಲಿ ಬತ್ತು ಅಂತಂದರೆ ತಕ್ಷಣ ಹೊರಟ್ಬಿಡ್ಬೇಕು. ನಾನು ಲಾಸ್ಟ್ ಟೈಮಲ್ಲಿ ಆರಾಧನೆ ಟೈಮಲ್ಲಿ ಹೋಗಬೇಕು ಅಂತ ಅಂದ್ಕೊಂಡೆ. ನಾನು ಏನೋ ಕೆಲಸ ಇತ್ತು ಅಂತ ಅಂದ್ಬಿಟ್ಟು ನಾನು ಹೋಗಲಿಲ್ಲ. ನಾನು ಆ ಟೈಮಲ್ಲಿ ನಮ್ಮ ಮನೆಯಲ್ಲಿ ಸ್ವಲ್ಪ ಏರುಪೇರಾಯಿತು, ಏನೋ ಒಂಥರ ಸರಿ ಇಲ್ಲ ಅಂತ ಅನಿಸೋದು. ರಾಯರು ಸೂಕ್ಷ್ಮ ತೋರಿಸ್ಬಿಡ್ತಾರೆ, ಬರ್ತೀನಿ ಅಂತ ನಮ್ಮ ಬಾಯಲ್ಲಿ ಹೇಳಿಸ್ತಾರೆ ಅಂತಂದರೆ ನಾವು ತಕ್ಷಣ ಹೊರಡಬೇಕು. ಇಲ್ಲ ಅಂತಂದರೆ ರಾಯರ ಹತ್ರ ಕೇಳ್ಕೋಬೇಕು, ಅಪ್ಪ ನೀನು ದರ್ಶನ ಮಾಡಬೇಕು ಅಂತ ನನಗೆ ಆಸೆ ಆಗ್ತಿದೆಯಪ್ಪ, ನನ್ನ ಕರ್ಸ್ಕೊ ಅಂತ ರಾಯರ ಹತ್ರ ಕೇಳಬೇಕು. ನಾನು ಬರ್ತೀನಿ ಅಂತ ಹೇಳ್ಬಾರ್ದು, ನನ್ನ ಕರ್ಸ್ಕೋ ತಂದೆ, ನಿನ್ನ ದರ್ಶನ ಮಾಡಬೇಕು ಅಂತ ನನಗೆ ಆಸೆ ಇದೆ ಅಂತ ಹೇಳಿದ್ರೆ ರಾಯರು ಏನೇ ಕೆಲಸ ಇರಲಿ, ಏನೇ ತೊಂದರೆ ಇರಲಿ, ರಾಯರು ಕರ್ಸ್ಕೋತಾರೆ. ಯಾವತ್ತಷ್ಟೇ ಅಪ್ಪಿ ತಪ್ಪಿನೂ ಆ ಥರ ಹೇಳ್ಬೇಡಿ. ಆದಷ್ಟು ಶ್ರದ್ಧೆ ಭಕ್ತಿಯಿಂದ ನೇಮ ನೀತಿಯಿಂದ ಅಂಟು ಮುಂಟೆಲ್ಲ ನೋಡಿಕೊಂಡು ನೀವು ಪೂಜೆ ಮಾಡಿ, ರಾಯರು ಖಂಡಿತ ಅನುಗ್ರಹ ಮಾಡೇ ಮಾಡ್ತಾರೆ. ನಾನು ಏನಾದರೂ ಅಪ್ಪಿತಪ್ಪಿ ವಿಡಿಯೋದಲ್ಲಿ ಏನಾದರೂ ತಪ್ಪು ಮಾತುಗಳು ಬಂದಿದ್ದರೆ ದಯವಿಟ್ಟು ಕ್ಷಮಿಸಿ. ರಾಯರೆಲ್ರಿಗೂ ಸಹ ಒಳ್ಳೇದು ಮಾಡಲಿ.